ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಯೂಟ್ಯೂಬ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇವತ್ತಿನ ಯೂಟ್ಯೂಬ್ ವಿಡಿಯೋ ಏನನ್ನ ನೋಡೋಣ. ಮೊದಲನೇದಾಗಿ ಇವತ್ತು ಯುಗಾದಿ ಹಬ್ಬ. ಸಮಸ್ತರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ಹಬ್ಬ ನಿಮ್ಮ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದು ಕೊಡಲಿ ಎಂದು ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಎಲ್ಲರ ಜೀವನದಲ್ಲಿ ಬೇವು ಮತ್ತು ಬೆಲ್ಲ ಎರಡೂ ಕೂಡ ಸಮವಾಗೇ ಇರಲಿ, ಹೆಚ್ಚಿನದಾಗಿ ಬೆಲ್ಲವೇ ನಿಮ್ಮ ಜೀವನದಲ್ಲಿ ತುಂಬಿರಲಿ ಎಂದು ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಏಕೆ ಬೇವು ಬೆಲ್ಲ ತಿಂತೀವಿ ಅಂದರೆ, ಬೇವು ಕಹಿ ಕಹಿ ಆಗಿದ್ದರೂ ನಮ್ಮ ದೇಹಕ್ಕೆ ಅತಿ ಹೆಚ್ಚು ಒಳ್ಳೆಯದು. ಬೆಲ್ಲನೂ ಕೂಡ ಹಾಗೆ ಒಳ್ಳೆಯದು. ಈ ಬೇವು ಮತ್ತು ಬೆಲ್ಲನ ತಿನ್ನೋದ್ರಿಂದ ಕಷ್ಟ ಇರಲಿ ಸುಖ ಇರಲಿ ಎರಡನ್ನೂ ನಾವು ಸಮಪಾಲಿನಾಗಿ ತಗೊತೀವಿ ಅಂತ ಹೇಳ್ಬಿಟ್ಟು ಬೇವು ಬೆಲ್ಲನ ಈ ವರ್ಷದ ಮೊದಲನೇ ಹಬ್ಬದಲ್ಲಿ ನಾವು ಸ್ವೀಕರಿಸುತ್ತೇವೆ. ಈ ಒಂದು ಯುಗಾದಿ ಹಬ್ಬ ಇದೆಯಲ್ಲ, ಈ ಒಂದು ಯುಗಾದಿ ಹಬ್ಬವೇ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ನಮಗೆ ಹೊಸ ವರ್ಷ. ಅದೇ ರೀತಿ ಜನವರಿ ಬಂತು ಅಂತ ಹೇಳಿದ ತಕ್ಷಣವೇ ನಾವು ನ್ಯೂ ಇಯರ್, ಹೊಸ ವರ್ಷ ಬಂತು ಅಂತ ಏನೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅದೆಲ್ಲ ಸುಳ್ಳು. ಅದು ನಮ್ಮ ಮನರಂಜನೆಗಾಗಿ ನಾವು ಆಚರಣೆಯನ್ನು ಮಾಡ್ತೀವಿ. ಆದರೆ ಭಾರತೀಯ ಸಂಸ್ಕೃತಿಯ ಪ್ರಕಾರವಾಗಿ ಯುಗಾದಿ ಹಬ್ಬವೇ ಹೊಸ ವರ್ಷ. ಯುಗಾದಿ ದಿನ ಏನಿದೆ ಅದೇ ನಮಗೆ ಹೊಸತನ, ಹೊಸ ಹುಮ್ಮಸ್ಸು ಎಲ್ಲವನ್ನು ತರುವಂತಹ ದಿನ. ಹಾಗಾದರೆ ಬನ್ನಿ, ನಮ್ಮನೆಯಲ್ಲೂ ಕೂಡ ಯಾವ ರೀತಿ ನಾವು ಹಬ್ಬನ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇವತ್ತು ಶನಿವಾರ ಅಮಾವಾಸ್ಯೆ. ಆದ್ದರಿಂದ ನಾವು ಅಂದರೆ ತುಂಬ ಜನ ಈ ಒಂದು ದಿನವೇ ಧಾನ್ಯನ ಕೊಡೋದು. ನಾವು ಕೂಡ ಇವತ್ತು ಧಾನ್ಯನ ಕೊಡ್ತಾಯಿದ್ದೀವಿ. ಅದಕ್ಕಾಗಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗಿನ ಜಾವನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಬೆಳಗ್ಗೆನೇ ಬೇಗ ಎದ್ದು ನಮ್ಮಮ್ಮ 2 ಗಂಟೆಗೇ ಎದ್ದಿದ್ರು. ಎದ್ಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸಹ ಆಗಿದೆ ನೋಡಿ, ಎಲ್ಲ ರೆಡಿ ಮಾಡಿದ್ದಾರೆ. ಇದು ಧಾನ್ಯ ಕೊಡೋ ಹತ್ರ ಇಕ್ಕೋ ಅಂಥ ಸಾಮಾನುಗಳು, ಕಳಸ, ಇದು ಧಾನ್ಯಗಳು, 9 ಥರ ಧಾನ್ಯಗಳಿವೆಲ್ಲ ಪೂಜೆ ಸಾಮಾನು. ಫ್ರೆಂಡ್ಸ್, ಇಡೀ ಏರಿಯಾದಲ್ಲಿ ಒಬ್ಬರು ಸಹ ಈಚೆ ಇಲ್ಲ, ನಾವು ಮಾತ್ರನೇ ಈಚೆ ಇರೋದು. ಎಲ್ಲ ತಾಚಿ ಮಾಡಿಬಿಟ್ಟಿದ್ದಾರೆ. ಫ್ರೆಂಡ್ಸ್, ನಿದ್ದೆ ಬರ್ತಿದೆ, ಆದರೆ ನಮ್ಮ ಐನರೇ ಬಂದಿಲ್ಲ ಇನ್ನು. ನಮ್ಮಮ್ಮ ಮಾಡೋ ಕೆಲಸ ಇಲ್ದಲೆ ನನ್ನನ್ನು 3 ಗಂಟೆಗೆ ಎಬ್ರಿಸಿದ್ರು, ಸ್ನಾನ ಮಾಡ್ಕೊ ಅಂತ. ಸ್ನಾನ ಮಾಡಿಕೊಂಡು ಇಷ್ಟೊತ್ತಾದರೂ ಇನ್ನೂ ಐನರ್ ಬಂದಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ತಾನೇ ಸ್ವಲ್ಪ ಹೊತ್ತಾಯಿತು ಐನರು ಬಂದರು. ಬಂದ್ಬಿಟ್ಟು ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ಎಲ್ಲದಾದ್ರ ಜಾಗಕ್ಕೆ ಧಾನ್ಯಗಳನ್ನ ಇಡ್ತಾ ಇದ್ದಾರೆ. ಫೈನಲಿ ಎಲ್ಲ ರೆಡಿ ಆಯಿತು, ಧಾನ್ಯ ಇಟ್ಟಿದ್ದಾಯಿತು ಇವಾಗ.
ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ಏನು ಐನಾರು ಬಂದಿರ್ತಾರೆ ಅವ್ರದ್ದು ಪಾದ ಪೂಜೆ ಮಾಡಬೇಕು. ಪಾದ ಪೂಜೆನ ನಮ್ಮ ಅಜ್ಜಿ ಮಾಡ್ತಾ ಇದ್ದಾರೆ. ಅವರು ಪೂಜೆ ಮಾಡಿದ ನೀರು ಏನಿರುತ್ತೆ ಅದನ್ನು ತಗೋಬಿಟ್ಟು ಮನೆಗೆ ಫುಲ್ಲು ಹಾಕಬೇಕು. ನೋಡಿ, ಪೂಜೆ ಮಾಡಿರೋ ನೀರನ್ನು ಐನಾರು ಇವಾಗ ಅಕ್ಷತೆ ಕಾಳು ಮತ್ತು ಏನು ಪತ್ರೆನ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಕೊಡ್ತಾರೆ ಮನೆಯವ್ರ ಕೈಗೆ. ನೋಡಿ ಫ್ರೆಂಡ್ಸ್, ಇವಾಗ ಐನಾರು ಆಲ್ರೆಡಿ ಪೂಜೆನ ಶುರು ಮಾಡಿದ್ದಾರೆ. ಇವರು ನಮ್ಮೂರು ಐನಾರೇನೆ. ಏನು ಇದು ವಿಡಿಯೋ ಮಾಡಬೇಕಾದ್ರೆ ತುಂಬಾ ಸೌಂಡ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಇವಾಗ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಮೊದಲು ದೀಪನ ಪೂಜೆ ಮಾಡ್ಕೊಬಿಟ್ಟು ಅದಾದಮೇಲೆ ಕಳಸನ ಪೂಜೆ ಮಾಡಿ ಕಳಸಕ್ಕೆ ಎಲೆ ಬಾಳೆಹಣ್ಣು ಇಟ್ಟು ಆಮೇಲೆ ಗಣಪತಿನ ಕೂಡ ಪೂಜೆ ಮಾಡ್ತೀವಿ. ಗಣಪತಿನ ಪೂಜೆ ಮಾಡಿ ಆದಮೇಲೆ ಏನು 9 ಧಾನ್ಯಗಳಿದೆ ಆ ಧಾನ್ಯಕ್ಕೆ ಒಂದೊಂದೇ ಧಾನ್ಯಕ್ಕೆ ಒಂದೊಂದೇ ಗುಣಗಳನ್ನ ಹೇಳ್ಬಿಟ್ಟು ಆ ಧಾನ್ಯಗಳನ್ನ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಆದಮೇಲೆ ಮನೆಯಲ್ಲಿ ಸದಸ್ಯರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಒಂದೊಂದು ಹೂವನ್ನ ಕೊಡ್ತಾರೆ. ಅದಾದಮೇಲೆ ಮನೆ ಹಿರಿಯರು ಯಾರಿದ್ದಾರೆ ಅವರಿಗೆ 9 ಹೂವನ್ನ ಕೊಟ್ಬಿಟ್ಟು ಪ್ರದಕ್ಷಿಣೆ ಹಾಕಿಸ್ತಾರೆ. ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಹೂವನ್ನ ಇಕ್ಕಿಸಿ ಇಕ್ಕಿಸಿ ಅದಾದ ಮೇಲೆ ಲಾಸ್ಟಿನ 9ನೇ ಪ್ರದಕ್ಷಿಣೆಗೆ ಎಲ್ಲ ಏನು ಮನೆ ಸದಸ್ಯರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಧಾನ್ಯದ ಮೇಲೆ ಆ ಹೂವನ್ನ ಹಾಕಬೇಕು. ಐನರು ನಿಧಾನಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊತಾ ಹೋದರು. ರೆಡಿ ಮಾಡಿಕೊಂಡು ಅದಕ್ಕೆ ಏನೇನೆಲ್ಲ ಬೇಕು ಸಾಮಾನೆಲ್ಲ ತಗೊಂಡು ಇವಾಗ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಕುಂಕುಮ ಇಡ್ತಾ ಇದ್ದಾರೆ ಅವರು. ನಮ್ಮಮ್ಮ ಬೆಳಗ್ಗೆ ಬೇಗನೆ ಎದ್ದು ಬೆಳಗಿನ ಜಾವ 2 ಗಂಟೆ ಅಷ್ಟೊತ್ತಿಗೆಲ್ಲ ಅಮ್ಮ ಎದ್ದಿದ್ರು. ಎದ್ಬಿಟ್ಟು ಬೇಗ ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಧಾನ್ಯಕ್ಕೆ ಎಡೆ ತೋರಬೇಕು ಅಂತ ಹೇಳ್ಬಿಟ್ಟು ಪೊಂಗಲ್ನ ಕೂಡ ಮಾಡಿದರು. ಸಿಹಿ ಪೊಂಗಲ್ ಮಾಡ್ತಾರೆ ಆಲ್ಮೋಸ್ಟ್ ಆಲು ಮನೇಲಿ ಎಲ್ಲರಿಗೂ ಸಿಹಿ ಪೊಂಗಲ್ ಇಷ್ಟ ಅಂತ ಹೇಳ್ಬಿಟ್ಟು. ನಾವು ಪೂಜೆ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆ ಅಂದರೆ ಅಲ್ಲಿ ನಾನು ಕೂಡ ಪೂಜೆ ಮಾಡ್ತಿದ್ದೆ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಬರೀ ಐನಾರು ಏನು ಪೂಜೆ ಮಾಡ್ತಿದ್ರು ಅದನ್ನು ಮಾತ್ರ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಅದಾದಮೇಲೆ ಅವರು ಸ್ವಲ್ಪ ಹೊತ್ತು ಪೂಜೆ ಮಾಡಿದ್ದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಕೂಡ ಆಗಲಿಲ್ಲ. ನನ್ನನ್ನು ಏನೇನೋ ಕೊಡು ಅಂತ ಹೇಳ್ಬಿಟ್ಟು ಕರೆದ್ರು ಅಂತ ಹೇಳ್ಬಿಟ್ಟು ನಾನಲ್ಲಿ ಬ್ಯುಸಿ ಆದೆ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟನ್ನು ನಾನು ಈ ಒಂದು ವೀಡಿಯೋದಲ್ಲಿ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನಮ್ಮಮ್ಮ ಅವ್ರು ಏನೇನು ಕೇಳ್ತಾ ಇದ್ದಾರೆ ಅದನ್ನೆಲ್ಲ ಒಂದೊಂದೇ ತೊಗೊಂಬಂದು ತೊಗೊಂಬಂದು ಕೊಡ್ತಾ ಇದ್ದಾರೆ. ಅವರು ಕೂಡ ಅದನ್ನೆಲ್ಲ ಇಸ್ಕೊಂಡು ತೊಗೊಂಡು ಏನೇನು ರೆಡಿ ಮಾಡ್ಕೋಬೇಕು ರೆಡಿ ಮಾಡ್ಕೊತಾ ಇದ್ದಾರೆ.
ನೋಡಿ, ಇನ್ನೇನು ಪೂಜೆ ಆಲ್ರೆಡಿ ಐನಾರದ್ದು ಮುಗಿತಾ ಬಂತು. ಐನಾರದ್ದು ಮುಗಿದ್ಮೇಲೆ ನಾವು ಕೂಡ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ಫುಲ್ಲೆಲ್ಲ ಪೂಜೆ ಮುಗೀತು ಅವ್ರದ್ದು. ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಇಬ್ಬರು ಕೂಡ ಸೇರಿಕೊಂಡು ಬೇವು ಬೆಲ್ಲನ ರೆಡಿ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಬೇವನ್ನ ತಂದಿಲ್ಲ. ಬೇವನ್ನ ತಂದರೆ ಫುಲ್ಲು ಬೇವು ಬೆಲ್ಲ ಕಂಪ್ಲೀಟ್ ಆಗುತ್ತೆ. ಫ್ರೆಂಡ್ಸ್, ನಮ್ಮಮ್ಮ ನನಗೆ ಬೆಲ್ಲ ಕೆಚ್ಚೋಕ್ಕೆ ಕೊಟ್ಟಿದ್ದಾರೆ. ಇಷ್ಟು ಆಲ್ರೆಡಿ ಕೆಚ್ಚಿದ್ದೀನಿ, ಇನ್ನೊಂದು ರೌಂಡು ಕೆಚ್ಚುತ್ತಾ ಇದ್ದೀನಿ.
ಬೇಸಿಗೆ ಕಾಲದಲ್ಲಿ ಮೊಸರನ್ನ ತಿನ್ನೋವಾಗ ಮಾವಿನಕಾಯಿ ಚಿಪ್ಪಿ ಎಲ್ಲೋ ಬಿಸಾಕ್ತೀವಿ. ವರ್ಷ ಆಗೋಷ್ಟ್ರಲ್ಲಿ ಅದು ಬೆಳೆದು ಫಲ ಕೊಡ್ತದೆ. ಅದೇ ಮಾವಿನ ತೋಟ ಮಾಡ್ಬೇಕು ಅಂದ್ರೆ ಕಷ್ಟ ಅಲ್ವಾ?
ಲೈಟ್ ಹಾಕು.
ರೈತ 10-15 ಜನ ಆಳುಕಾಳು, ಬಿತ್ತಕ್ ಬೀಜ, ಕೂಲಿ, ಊಟ, ಉಪಚಾರ, ಅಯ್ಯಯ್ಯೋ ಲೆಕ್ಕನೇ ಬೇರೆ ಬಿಡು.
ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಇವಾಗಿನೂ ಪೂಜೆ ಆಗಿದೆ, ಎಡೆನೂ ಆಯಿತು ಆಲ್ರೆಡಿ.
ನನ್ನ ಪ್ರೀತಿ ಮಾಡಿಬಿಟ್ಟೆ ಅವಳ ಸಂಚಿನಿಂದ ಕೊಂದು ಹಾಕಿ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ, ಅಂದರೆ ಸಂಜೆ ಪೂಜೆ ಮಾಡ್ತಾ ಇದ್ದಾರೆ ಅಮ್ಮ. ನಾಳೆ ಇವತ್ತೇನು ಚಂದ ಕಾಣಿಸ್ತಾ ಇಲ್ಲ, ನಾಳೆ ಚಂದ್ರ ನೋಡಿಬಿಟ್ಟು ಎಲ್ಲರಿಗೂ ಬೇವು ಬೆಲ್ಲನ ಹಂಚೋದು. ಇವತ್ತು ಬೆಳಿಗ್ಗೆ ನಾನೇ ಪೂಜೆ ಮಾಡಿದ್ದು. ನಾನು ಈ ಒಂದು ವಿಡಿಯೋನಲ್ಲೇ ನನ್ನ ಅಂದರೆ ಶನಿವಾರದ ವಿಡಿಯೋ ಮತ್ತು ಭಾನುವಾರದ ವಿಡಿಯೋ ಎರಡನ್ನೂ ಕೂಡ ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ. ಶನಿವಾರ ನಾವು ಧಾನ್ಯನ ಕೊಟ್ಟಿದ್ವಿ, ಅಂದರೆ ನಿನ್ನೆ ಧಾನ್ಯ ಕೊಟ್ಟಿದ್ವಿ ನಾವು. ಬೆಳಗಿನ ಜಾವ 5 ಗಂಟೆ ಅಷ್ಟೊತ್ತಿಗೆ, 5 ಗಂಟೆಗೆ ಧಾನ್ಯ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಪೂಜಾರು ಬಂದು ಐನಾರು ಬಂದಿದ್ದರು. ಐನಾರಿಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಅವರಿಗೆ ಧಾನ್ಯನ ಕೊಟ್ಟಿದ್ವಿ. ಮತ್ತು ಇವತ್ತು ಲೇಟಾಗೆ ನಾವು ಪೂಜೆ ಹಬ್ಬ ಮಾಡಿದ್ದು, ಏಕೆಂದರೆ ನಮ್ಮದು ಇವತ್ತೇ ವಾರ ಇರೋದ್ರಿಂದ, ಭಾನುವಾರ ವಾರ ಇರೋದ್ರಿಂದ ಪೂಜೆನೂ ಕೂಡ ಲೇಟ್ ಆಯಿತು. ಹಾಗಾಗಿ ಲೇಟ್ ಆಯಿತು. ಅಂದರೆ 12 ಗಂಟೆ ಏನೋ ಆಯಿತು ಪೂಜೆ ಮಾಡೋ ಅಷ್ಟೊತ್ತಿಗೆ. ಬಟ್ ಊಟ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ 3 ಗಂಟೆ ಆಗಿತ್ತು. 3 ಗಂಟೆ ಆದಮೇಲೆ 4 ಗಂಟೆಗೆ ಏನೋ ನಾನು ರೆಡಿ ಆಗಿಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ಸ್, ಇದೇ ನನ್ನ ಔಟ್ಲುಕ್ ಆಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my videos. Thank you for supporting me. Tata, bye bye. See you in the next video.